ಒಂದು ವಿಡಿಯೋದಲ್ಲಿ ಫುಲ್ಲು ಭಾವುಕರಾದ್ರಿ, ಏನ್ ವಿಷಯ?
ಹ್ಮ್ ಏನ್ ಹೇಳ್ತೀನಿ ಅಂತಂದ್ರೆ, ಒಂದು ಮನುಷ್ಯನ ಎಷ್ಟು ಬೇಕೋ ಅಷ್ಟು ಮಾತಾಡೋದು ಸರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ವ್ಯಕ್ತಿತ್ವನೇ ಮಾತಾಡ್ಬೇಕಂತ ನಾನು ಸುಮ್ಮನೆ ಇದ್ದೆ. ಬಟ್ ನಮ್ಮ ಜೊತೆಲಿ ಇರೋರು ಒಂದು ಅನ್ನ ಹಾಕೋ ಕಾರ್ಯನ ಮಾತಾಡೋದು ಮಾತಾಡ್ದವಾಗ ಮನ್ಸು ದುಃಖ ಬರ್ತದೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರೇ ಪ್ರಶ್ನೆ ಮಾಡೋರು ಇರ್ಬೋದು, ನಿಮ್ಗೆ ಒಂದೇ ಉತ್ತರ ಕೊಡೋದು ನಾನು. ನನ್ನ ಶೂವಲ್ಲಿ ಬಂದು ನಿಂತ್ಕೊಂಡು ನೀವು ನೋಡ್ರಿ, ಇದೇನು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಯಾಕಂತಂದ್ರೆ ಒಂದು ವ್ಯಕ್ತಿ ವ್ಯಕ್ತಿತ್ವನ ಎಷ್ಟು ಎಷ್ಟಂತಪ್ಪ ಹೊಡ್ಯಕ್ ಸಾಧ್ಯ ಅಲ್ವಾ? ಜೊತೆಲಿರೋ ಫ್ರೆಂಡ್ಸ್ನೆಲ್ಲನೂ ಚೇಲಾಗಳು ಅದು ಒಂದೊಂದಲ್ಲ ಬಿಡ್ರಿ ಮಾತುಗಳು, ಅದನ್ನೆಲ್ಲ ಹೇಳ್ದವಾಗ ನಮ್ಮ ಸಂಬಂಧಗಳ ಬಗ್ಗೆ ಎಲ್ಲ ಮಾತಾಡ್ದವಾಗ ನಾನು ಒಂದು ಹೇಳೋದು, ಅವ್ರ ಇಂಡ್ರನ್ ಮಾಡಿರೋದು, ಅವ್ರ ಮಕ್ಕಳನ್ನ ಹುಟ್ಸಿರೋದು, ಅದನ್ನೆಲ್ಲ ಹಾಕ್ಲಿ, ಅವತ್ತು ನಾನು ಒಪ್ಕೊಂತೀನಿ. ಹೌದಾ ಇಲ್ಲಪ್ಪ? ಅವ್ನು ಕೊಡ್ಬೇಕು ಡೀಟೇಲ್ ಆಗಿ, ಇಂಥ ದಿನಾನೇ ಮಾಡಿದೆ, ಇಂಥ ದಿನಾನೇ ಹುಟ್ಸ್ದೆ ಅಂತ ಕೊಟ್ಟವಾಗ ನಾವು ಕೊಡ್ತೀವಿ ಉತ್ತರ.
ಕೆಲವು ಚಾನೆಲ್ಗಳು ನಿಮ್ಮ ಬಳಿ ಬಂದು ವಿಡಿಯೋ ಮಾಡೋದಕ್ಕೆ ಅಂತ ಟಾರ್ಗೆಟ್ ಮಾಡ್ಕೊಂಡು ಅಂತ ಚಾನೆಲ್ಗಳನ್ನೆಲ್ಲ ರಿಪೋರ್ಟ್ ಹೊಡಿತೀವಿ ಅಂತ ಹೇಳ್ತೀವಿ.
ಹೌದಾ? ಅವನು ಅವ್ರ ಅಪ್ಪನ್ಕೆ ಹುಟ್ಟಿದ್ರೆ ನಾನು ಚಾನಲ್ಗಳು ಬ್ಯಾನ್ ಮಾಡ್ತೀನಿ ಅಂತ ಹೇಳವನಲ್ಲ. ನಾನು ಕಾ ನಾನು ಇವತ್ತವರೆಗೂ ದುಡ್ಡು ಕೊಟ್ಟು ಯಾವ್ದಾನ ಚಾನಲಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಆಗಲಿ ಒಂದೇ ಒಂದು ವಿಡಿಯೋ ಮಾಡಿದ್ರೆ ನಾನು ಬದುಕೋದು ಸಾಕ್ಷಿ. ಅವನು ಅವ್ರ ಅಪ್ಪನಿಗೆ ಹುಟ್ಟಿದ್ರೆ ಬಂದು ನಾನು ಎದುರುಕ ಕುತ್ಕೊಂಡು ಅವ್ನು ಈ ಮಾತು ಹೇಳಿದ್ರೆ ಅವನು ಗಂಡ್ಸ ನಾನು ಗಂಡ್ಸ ಅಂತ ಇಡೀ ಕರ್ನಾಟಕ ಜನತೆ ಹೇಳ್ಬೇಕು.
ಜೈ ಹಳ್ಳಿಕಾರ್! ಇದು ಮಾತು.
ಹೌದಾ ಇಲ್ಲಪ್ಪ?
ಸಂತೋಷ್ ಅಣ್ಣಂಗೆ, ಸಂತೋಷ್ ಅಣ್ಣಂಗೆ.
ಎಲ್ಲ ಎಲ್ಲ ತರ ರೂಮಲ್ಲಿ ಕುತ್ಕೊಂಡು ಅವನೊಂದು ಇವನೊಂದು ದೊಡ್ಡ ಇಬ್ರು ಕುತ್ಕೊಳೋದಂತೆ. ಇವನು ಅವನ ಚಾನಲ್ ಹೆಸರು, ಒಂದ್ ನಿಮಿಷ, ಚಾನಲ್ ಹೆಸರು ಅಂತೆ. ಅವನು ಹೇಳೋದು Varthur Santhosh ಹಾಕೋದು. ಯಾಕೆ ಈ ನನ್ನ ಮಕ್ಳಕ ಫಾರ್ಮಿಂಗ್ ಅಂದ್ರೆ ಗೊತ್ತಿಲ್ಲ ಅಂತ ಲೋಫರ್ ನನ್ನ ಮಕ್ಳು ಕರ್ಕೊಂಬ ನಮ್ಮ ಮನೆ ಹತ್ರ ಫಾರ್ಮಿಂಗ್ ಏನಂತ ಹೇಳ್ಕೊಡ್ತೀನಿ. ಲೋಫರ್ ಬ್ರ್ಯಾಂಡು ನಾನು.
ಟ್ಯೂಷನ್ ತಗೊಂಬಿಡು.
ಆ ಟ್ಯೂಷನ್ ಯಾಕೆ ನಮ್ಮ ಹುಡುಗರು ಕಲಿಸ್ತಾರೆ ಅವನ್ಕ ಟ್ಯೂಷನ್. ಹಾ, ಅವ್ರ ಅಪ್ಪ ಹುಟ್ಟಿದ್ರೆ ಹೊಸಕೋಟೆ ಆಗಲಿ, ವರ್ತೂರ್ ಆಗಲಿ, ಕೋಲಾರ ಆಗಲಿ, ಬೇಡ ಇಡೀ ಕರ್ನಾಟಕನಾಗ ಓಪನ್ ಆಗಿ ನಾನು ಓಡಾಡ್ದಂಗೆ ಓಡಾಡ್ಬಿಡ್ಲಿ ನನ್ನ ಮಕ್ಕಳು. ಅವ್ರ ಗಂಡ್ಸ್ರ ನಾನು ಗಂಡ್ಸ್ರ ಅನ್ನೋದು ಇಡೀ ಕರ್ನಾಟಕ ಜನತೆ ಹೇಳ್ಬೇಕು. ಒಬ್ರು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾವು ಅನ್ನದ ಬಗ್ಗೆ ಮಾತಾಡ್ತಾರಂದ್ರೆ ಇಂಥ ಚಪ್ಪರ್ ನನ್ನ ಮಕ್ಕಳು ಒಂದು ನಾಯಿ ಕಿಟ್ಟಾಕೋ ಯೋಗ್ಯತೆ ಇಲ್ಲ ಈ ನನ್ನ ಮಕ್ಳಕ. ಹೌದೇನಪ್ಪ?
ಹೌದು.
ಇವ್ರು ಹೇಳ್ತಾರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ನೆಲ್ಲರೂ ಅವ್ನು ಆ ಹಗರಣ ಮಾಡ್ದ, ಇವನೇ ಈ ಹಗರಣ ಮಾಡ್ದ, ನೀನ್ ಯಾವ ಹಗರಣ ಮಾಡ್ದೆ ಲೇ ನನ್ನ ಮಗನೇ. ಯಾಕೆ ನಾನು ಬೈತೀನಿ ಅಂತಂದ್ರೆ ಕೆಲವರು ಕಮೆಂಟಲ್ಲಿ ಹಾಕೋರೆ ನಿಮ್ಮ ಬಾಯಲ್ಲಿ ಬರೋ ಮಾತು ಯಾವುದು ಅಂತ. ನಾ ನೀವು ಬಂದು ನಿಂತ್ಕೊಳ್ರಪ್ಪ, ನಮ್ಮ ಸ್ಥಾನದಲ್ಲಿ ನಿಂತ್ಕೊಳ್ರಿ, ಗೊತ್ತಾಗ್ತದೆ ನಿಮ್ಗೆ ಕಷ್ಟ ಏನೋ ಸುಖ ಏನೋ ಅಂತ. ಲೋಫರ್ ನನ್ನ ಮಕ್ಕಳು ನಮ್ಮ ಸ್ನೇಹಿತರು, ಅವ್ರ ಸಂಬಂಧ, ಅವ್ರ ವಂಶ, ಅವ್ರ ಮಕ್ಕಳ್ದು ಎಲ್ಲ ಮಾತಾಡ್ತಾರೆ. ನಮ್ಮ ತಾಯಿದು ಎಲ್ಲನೂ. ನಿಮ್ಮ ತಾಯಿ ತಂದೆ ಬಗ್ಗೆ ಮಾತಾಡ್ದಾಗ ನೀವು ಹಿಂಗೆ ಹೇಳ್ತೀರಾ? ಎಷ್ಟಂತ ಸಹಿಸ್ಕೊಳೋದು ಏನಪ್ಪ? ಅದ್ರಕ ಈ ನನ್ನ ಮಕ್ಕಳು ಅವರು.
ಅಂತೂ ಅಲ್ಲ, ಅದು ಕ್ಲಿಯರ್ ಆಗಿ ಗೊತ್ತು. ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದ್ರಲ್ಲಿ ವಿಡಿಯೋ ಮಾಡ್ತಾನೆ ಅವನೇ, ನಾನು ಯಾರ ತಂಟೆಗೂ ಹೋಗಲ್ಲ ಇನ್ನ ಅಂತ. ಯಾಕಂದ್ರೆ ಅವ್ನ ಮನೆ ಹತ್ರ ಒಂದು ಇನ್ನೂರು ಜನ ಹುಡುಗರು ಹೋಗಿರ್ತಾರೆ, ಅವಾಗ ವಿಡಿಯೋ ಮಾಡಿಬಿಡ್ತಾನೆ. ತಿರ್ಗಾ ಅದಾದ್ಮೇಲೆ ಅದೇ ಅದೇ ಅದೇನೋ ಹೇಳ್ತಾರಲ್ಲ,
ನಾಯಿ ಬಲಕ್ ದೆಬ್ಬೆ ಕಟ್ಟಿದ್ರು
ರೆಡ್ ವಚನ ಮೊದ್ಲೋಚನ, ರೆಡ್ ವಚನ ಮೊದ್ಲೋಚನ ಅಂತ ನನ್ನ ಮಕ್ಳಿಗೆ ಅದೇ ಆಗ್ಬಿಟ್ಟೈತೆ. ಹೆಂಗಂತಂದ್ರೆ ಉಗುದ್ರೆ ಹೂವು ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ ಅಂತ. ಮಾನ ಮರ್ಯಾದೆಗೆ ಬಟ್ಟೆ ಹಾಕೋದು, ಆ ಮಾನ ಮರ್ಯಾದೆ ಇಲ್ಲ ಅಂತ ಅಂದ್ಮೇಲೆ ಬಟ್ಟೆ ಏನಕ್ಕೆ ಹಾಕ್ಬೇಕು? ಹೌದಾ ಇಲ್ಲ? ಆ ಕಾರಣಕ್ಕೆ ನಾನು ನಿಮ್ಮ ಮಾಧ್ಯಮದವ್ರಿಗೆ ಒಂದೇ ಹೇಳೋದು, ಮಾಧ್ಯಮ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್.
ಅವಶ್ಯಕತೆ ಇಲ್ಲ.
ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಮಾಧ್ಯಮ ಇಲ್ದಿದ್ದು ಏನೂ ಆಗಲ್ಲ. ಅದರಲ್ಲೂ ನಾನಿವತ್ತು ಚಾನಲ್ಗಳ ಬಗ್ಗೆ ಹೇಳಲ್ಲ, ಸೋಷಿಯಲ್ ಮೀಡಿಯಾ ನಂಬರ್ ಒನ್ನು. ಯಾಕಂತಂದರೆ ಈ ಟಿ ವಿಗಳು ಯಾರೂ ನೋಡಲ್ಲ, ಇವತ್ತು ಮೊಬೈಲಲ್ಲಿ ಎತ್ಕೊಂಡು ನೋಡ್ತಾರೆ. ನೀವು ಹೇಳಬೇಕು, ನಮ್ಮೂರಲ್ಲಿ ಬಂದು ಮಾಡ್ರಿ ವಿಡಿಯೋ, ಇವನು ಯಾರು, ಇವನೇನು, ಇವ್ನು ನಿಜವಾಗ್ಲೂ ರೈತನ ಅಲ್ಲ ಅಂತ. ಈಗ ನನ್ನ ಮಕ್ಳು ಹೇಳ್ತಾರೆ ಅವ್ನು ಹಳ್ಳಿಕಾರೇ ಅಲ್ಲ ಅಂತ. ನಾನು ಯಾವಾಗ ಹೇಳಿದ್ದೆ ನನ್ನ ಹಳ್ಳಿಕಾರ ಅಂತ? ನನಗೆ ಜನ ಕೊಟ್ಟಿರೋ ಬಿರ್ದು, ಹಳ್ಳಿಕಾರಕ್ಕೆ ನಾನು ಮಾಡಿರೋ ಸೇವೆ ಕೊಟ್ಟಿರೋ ಬಿರ್ದು, ನಾನು ಮಾಡಿರೋ ರೇಸ್ಗಳು, ನಾನು ಮಾಡಿರೋ ಮೆರವಣಿಗೆಗಳು. ನೀವು ಮಾಡ್ರೋ, ಇನ್ನ ಜೋರಾಗಿ ಮಾಡ್ರಿ. ಕಮೆಂಟ್ಗಳು ಹಾಕೋದು, ವಿಡಿಯೋಗಳು ಮಾಡೋದು. ಅವ್ನು ಯಾರೋ ಹೇಳ್ತಾನೆ ಇವ್ನು ಎಷ್ಟು ವರ್ಷದಿಂದ ಕೋರಿ ಕಟ್ದ, ಇವನು ಏನು ಮಾಡ್ದ, ನಿನ್ಗೆ ಯಾಕೋ ಅದೆಲ್ಲ? ನಾನು ಎಷ್ಟು ವರ್ಷದಿಂದ ಕನ್ನ ಕಟ್ಲಿ? ಇವತ್ತು ನಾನು ಮಾಡಿರೋದೇನೋ ನಾನು ಮನೆಗೆ ಮಾಡ್ಕೊಂಡಿದ್ದೀನ? ಕಮಿಟಿಗಳು ಮಾಡಿ ಐದೇ ಒಂದು ಗ್ರಾಮ್ ಚಿನ್ನ ಐದು ಸಾವಿರ ಸಾವಿರ ಇತ್ತು ಅವತ್ತು. ಬಂದಿರೋ ಎತ್ತುಗಳಿಗೆಲ್ಲ ಎರಡೆರಡು ಗ್ರಾಮ್ ಕೊಟ್ಟೆ. ನೀವೇನ ಕೊಟ್ಟಿರೋದು? ಬಂದು ವಿಡಿಯೋಗಳ ಮುಂದೆ ತೋರಿಸ್ತಿರಲ್ಲ, ಎರಡು ಮೂರು ಗ್ರಾಮ್ಗಳಿಕ್ಕೊಂಡು ಇದು ನಾನು ಗೆದ್ದೆ, ಇದು ನಮ್ಮ ತಾತನ ಗೆದ್ದೆ, ಇದು ನಮ್ಮ ಅಪ್ಪನ ಗೆದ್ದ ಅಂತ ಜನಗಳಿಗೆ ಏನೋ ಕೊಟ್ಟಿದ್ದೀರಾ ನೀವು? ನಾನು ಕೇಳೋದು ಅರ್ಥ ಆಗ್ತೈತಪ್ಪ? ಇನ್ನೊಬ್ಬನ ಇಕ್ತಾನೆ ಹಳ್ಳಿಕಾರ್ ಸಾಮ್ರಾಟ್ ಅಂತೆ ಒಬ್ನು, ಇನ್ನೊಬ್ನು ಹಳ್ಳಿಕಾರ್ ಪಿತಾಮಹ ಅಂತೆ, ಇನ್ನೊಬ್ನ ಹಳ್ಳಿಕಾರ್ ಇದಂತೆ. ಅದಕ್ಕೆ ಮುಂಚೆ ನಿಮ್ಗೆ ಯಾರಿಗೂ ಬೀಜಗಳಿರಿಲ್ಲ ಹಳ್ಳಿಕಾರ್ ಅಂತ ಹೇಳ್ಕೊಳಕ? ನಾನು ಹೇಳ್ದವಾಗ ಹಳ್ಳಿಕಾರ್ ಒಡೆಯ ಅಂತ ಜನಗಳು ಕೊಟ್ರು ನನ್ಕ. ಇವಾಗ ಇದ್ರ ಬಗ್ಗೆ ಕೊಡ್ರ, ಇದ್ರ ಬಗ್ಗೆ ಕೊಡ್ರಿ ಕಂಪ್ಲೇಂಟು. ಇವಾಗ ಇದ್ರ ಬಗ್ಗೆ ಎತ್ರಿ ಧ್ವನಿ. ನಿಮ್ಕ ಬೀಜಗಳು ಅನ್ನೋದು ನಿಜವಾಗ್ಲೂ ಹುಟ್ಟಿದ್ರೆ ಹೌದಾ? ನಾನು ಹಳ್ಳಿಕಾರ ಅಂತ ಧ್ವನಿ ಎತ್ತಿದಾಗ ಎಲ್ಲಿದ್ರು ಇವರೆಲ್ಲ? ಎಲ್ಲಿದ್ರು? ಏನಣ್ಣ ಹೇಳೋದ್ ನಾನು? ಎಲ್ಲ ರಗ್ಗುಗಳು ಹಚ್ಕೊಂಡು ಎ ಸಿ ಪ್ಯಾನ್ಗಳು ಹಾಕೊಂಡು ಮಂಚದ ಮೇಲೆ ಮಲಗಿದ್ರು, ಹೌದಾ? ನಾನು ಬಿಗ್ ಬಾಸ್ಗೆ ಹೋದಾಗ ಕಾಣಿಸ್ತಾ ಈ ನನ್ನ ಮಕ್ಕಳಿಗೆಲ್ಲ ಕಣ್ಣು ಎನ್ಯಾರ್ಗಾಯ್ತು ಕನ್ಯಾರ್ಗಾಯ್ತು ಅಂತ. ಈ ನನ್ನ ಮಕ್ಕಳು ಇವ್ರು ಯಾರು ಗೊತ್ತಾ? ಇವರು ಈಜಕ್ ಆಗದಿರೋ ಇರೋರು, ಸಾಧನೆ ಮಾಡ್ದಿರೋ ಇರೋರು ಇವರು, ಹೌದಾ? ನಾವು ಕಷ್ಟ ಬಿದ್ದು ಮಾಡ್ದವಾಗ ನಾನು ಯಾರ್ಕನ ಹೇಳಿದ್ನಪ್ಪ, ನಾನೇ ಕಿಂಗು, ನಾನೇ ಕಿಲಾಡಿ, ನಾನು ಬಿಟ್ರೆ ಇನ್ನಿಲ್ಲ ಕರ್ನಾಟಕದಾಗ ಅಂತ ಹೇಳಿದ್ದೀನಿ ಇವತ್ತವರ್ಕ. ಈ ನನ್ನ ಮಕ್ಕಳು ಬರೋದು ನೋಡ್ರಿ ಈ ಸರ್ಟಿಫಿಕೇಟ್, ನೋಡ್ರಿ ಈ ಚಿನ್ನ, ನೋಡ್ರಿ ಇದು. ಲೇ, ಪ್ರಪಂಚಕ್ಕೇನೋ ನೀವು ಮಾಡಿರೋದು? ಹಳ್ಳಿ ಕಾರ್ಕ್ ನೀವೇನ್ ಮಾಡಿರೋದು? ಯಾವ ನಾನು ಕೊಡ್ರೋ ಸ್ಟೇಟ್ಮೆಂಟು? ರೇಸ್ ಮಾಡಿದ್ರೆ ಅವನು ಯಾವನ ಒಬ್ನ ಹೇಳ್ತಾನೆ, ಚೇಲ ನನ್ನ ಮಗನವನು, ಇದು ಜೂಜ್ಗೋಸ್ಕರ ಮಾಡ್ತಾ ಇರೋದಂತೆ. ರಮ್ಮಿ, ಕ್ರಿಕೆಟು, ಇನ್ನೊಂದೆಲ್ಲ ಏನು ನಿನ್ನ ಮನೆ ಉದ್ಧಾರಕ ಮಾಡಕ್ ಮಾಡ್ತಾ ಇರೋದೇನಲ್ಲಿ? ನಾವು ರೈತರು ಮಾಡಿದ್ರೆ ಅದು ಜೂಜು. ನಿನ್ ತಿಗ್ದಾಗ ದಮ್ ಅನ್ನೋದೇ ಇದ್ರೆ ಓಪನ್ ಚಾಲೆಂಜ್ ಬಾರ ನಾನು ಮುಂದೆ. ಈ ನೀ ನನ್ನ ಮಕ್ಕಳಿಗೆಲ್ಲ ಇಷ್ಟೇ ಉತ್ತರ. ಯಾ ನನ್ನ ಮಕ್ಕಳನ್ನಾಗ್ಲಿ ನನ್ನ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ಅವ್ರ ಅಪ್ಪ ನೇರವಾಗಿ ಹುಟ್ಟಿದ್ರೆ ನೇರವಾಗಿ ನನ್ನ ಎದುರುಗ ಬಂದು ಮಾಡ್ಬೇಕು ಪ್ರಶ್ನೆ.